ನನ್ನೊಳಗೆ ನಾನು.
ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ.
ನನಗೆ ಬೇಕಾದ ಗಂಡನ ಮಾಡಿಕೊಂಡಿನಪ್ಪ, ಮಾಡಿಕೊಂಡೆ.
ಆಸೆ ಪ್ರಕಾರ ನಡ್ಕೊಂಡೇನ, ಆಸೆ ಪ್ರಕಾರ ನಡ್ಕೊಂಡೇನ, ಎಲ್ಲರ ಹಂಗನ್ನು ಹರಕೊಂಡೇನ, ಎಲ್ಲರ ಹಂಗನ್ನು ಹರಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ಆಸೆ ಪ್ರಕಾರ ನಡ್ಕೊಂಡೇನ, ಆಸೆ ಪ್ರಕಾರ ನಡ್ಕೊಂಡೇನ, ಎಲ್ಲರ ಹಂಗನ್ನು ಹರಕೊಂಡೇನ, ಎಲ್ಲರ ಹಂಗನ್ನು ಹರಕೊಂಡೇನ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗೆ ನಾನು ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಬೇಕಾದ ಗಂಡನ ಬೇಕಾದ ಗಂಡನ ಮಾಡಿಕೊಂಡೆ.
ಗಂಡನ ಆಜ್ಞೆಯನ್ನು ಅನುಸರಿಸಿ ಆದರ್ಶ ಸತಿಯಾಗಿ ಹಡಿದವರಿಗೆ ಕೀರ್ತಿ ತರುವ ಹೊಣೆ ನನ್ನ ಮೇಲಿದೆ. ಜಾತಿಯ ತಳಾದಿ ಮೇಲೆ ಮಾನವನ ಬೆಲೆಯನ್ನು ಕಟ್ಟುವ ಇಂದಿನ ಜಗತ್ತಿನೊಳಗ ಮುಸಲ್ಮಾನ ಜಾತಿ ಒಳಗ ನನ್ನನ್ನು ಹುಟ್ಟಿಸಿ ನನ್ನ ಗುರುನಾಥರ ಜೀವನದೊಳಗ ಎಂತ ಸತ್ಯ ಪರೀಕ್ಷೆ ತಂದಿರುವೆ ಪರಮಾತ್ಮ. ರಕ್ತ ಮಾಂಸ ಮಜ್ಜಾದಿಗಳಿಂದ ತುಂಬಿದ ಈ ದೇಹದ ಪಿಂಡ ತಾಯಿ ಗರ್ಭದಿಂದ ಹೊರಗೆ ಬರುವಾಗ ಹುಟ್ಟಿದ ನೆಲೆಯನ್ನು ಅರಿಯದ ಈ ಹುಚ್ಚು ಜನ ಹುಟ್ಟಿದ ಮೇಲೆ ಶೀಲ ಜಾತಿ ಎಂದು ಬಬ್ಬಿಡುವರಲ್ಲ. ಹುಟ್ಟು ಸಾವಿನ ಗುಟ್ಟ ಅರಿತುಕೊಳ್ಳುವುದಕ್ಕಿಂತ ಹುಟ್ಟು ಸಾವಿನ ನಟ್ಟ ನಡುವ ದಿಟ್ಟ ಜೀವನ ಯಾತ್ರೆ ಮಾಡಿಕೊಂಡು ಗುರುಸ್ಥಾನ ಸೇರುವುದೇ ಮುಕ್ತಿ. ಆಗಲಿ, ನನ್ನ ಗುರುನಾಥನ ಆಜ್ಞಾ ಪ್ರಕಾರ ಗಂಗಾ ಮಾತೆ ಮಡಲಲ್ಲಿ ಮುಳುಗಿ ಸ್ವಚ್ಛವಾಗಿ ಬರುತ್ತೇನೆ ತಂದೆ, ಸ್ವಚ್ಛವಾಗಿ ಬರುತ್ತೇನೆ. ಓಹೋ, ಸೌಂದರ್ಯದ ಸಂಪತ್ತಿನ ರಾಶಿ ಮೈವತ್ತಿ ನಿಂತಾಗ ಈ ಸುಂದರ ರೂಪ ಲಾವಣ್ಯದ ಐಶ್ವರ್ಯ ಇವಳ ದೇಹದಲ್ಲಿ ಇಳಿದು ಬಂದಂತೆ ಆಗಿದೆ. ಕೆಂಪು ಗುಲಾಬಿಯ ದೇಹ ಇವಳ ಕೆಂದುಟಿ, ಬಂಗಾರ ವರ್ಣದ ಇವಳ ದುಂಡು ಮುಖ, ಕಮಲ ಏನಿವಳ ಮಾಟ ಏನಿವಳ ನೋಟ ಅಂತೆ ಮಾಮುನಿಗಳು ಹೆಣ್ಣಿನ ರೂಪಕ್ಕೆ ಮರುಳಾಗಿ ಹೃದಯದ ತಲ್ಲಣಿಸಿ ತಪಸ್ಸನ್ನು ಬಿಟ್ಟು ತಲೆ ಕೆಡಿಸಿಕೊಂಡಿಲ್ಲವೇ? ಅಯನ್ಯ ರೂಪಕ್ಕೆ ಸಾಕ್ಷಾತ್ ದೇವೇಂದ್ರನೇ ಮೋಹಕ್ಕೆ ಒಳಗಾಗಲಿಲ್ಲವೇ?
ಏ ನಿಂಗ್ಯ, ಹೊಲದಾಗ ದನ ಹೊಕ್ಕವು, ಹೊಡೆದು ಓಡ್ಸು, ಬೆಳೆ ಎಲ್ಲ ಹಾಳಾಗೋಕತಿ. ಮಂದಿ ಹೊಲ ಹೊಕ್ಕ ಮೈಯಾಕ ನಾಚಿಕಿಲ್ವಕ್ಕ. ಮನುಷ್ಯತ್ವ ಇದ್ದಿದ್ರ ಕಬರ್ದಿತ್ತು, ಮನುಷ್ಯತ್ವನಲ್ಲೆಲ್ಲ ಇವಕ್ಕ.
ಮನುಷ್ಯತ್ವ, ಮನುಷ್ಯನಾಗಿ ಹುಟ್ಟಿದ ಈ ಜೀವಕ್ಕೆ ಮನುಷ್ಯತ್ವ ಇಲ್ಲ ಅಂದ ಆಗ ಜ್ಞಾನ ಶೂನ್ಯವಾದ ಪಶುವಿಗೆ ಎಲ್ಲಿಂದ ಬರಬೇಕು ಮನುಷ್ಯತ್ವ? ಹಸಿದು ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಆಸೆಗಾಗಿ ಆ ಬಾಯಿ ಇಲ್ಲದ ಪಶು ಹೊಲದಲ್ಲಿ ಹೊಕ್ಕು ಹೊಲದ ಬೆಳೆಯನ್ನು ತಿಂದರೆ ಹೊಲದ ಅಡಿಯನ್ನು ಬಂದು ಮೈ ಚರ್ಮ ಸುಲಿಯಂಗೆ ಚೆನ್ನಾಗಿ ಥಳಿಸಿಬಿಟ್ಟ. ಆದರೆ ಅದೊಂದು ಬುದ್ಧಿ ಇಲ್ಲ ಪ್ರಾಣಿ. ಬುದ್ಧಿ ಸೊತ್ತು ಇದ್ದು ಮಾನವ ಜನ್ಮದಲ್ಲಿ ಹುಟ್ಟಿ ಪರರ ಮರಿ ಹೆಣ್ಣನ್ನು ಕಾಮ ದೃಷ್ಟಿಯಲ್ಲಿ ನೋಡುವ ಈ ಪರಮ ಪಾಪಿ ದೇಹಕ್ಕೆ ಯಾರು ಯಾವ ಯಾರು ಯಾವ ಈ ಮಾನವನೆಂಬ ಯಾರು ಯಾವ ಬರ್ಕೋಲಿಂದ ಹೊಡೆದ ಬುದ್ಧಿ ಕಲಿಸಬೇಕಪ್ಪ, ಬುದ್ಧಿ ಕಲಿಸಬೇಕು.
ಮಗು ಶರೀಫ, ಗಂಗಾ ಮಾತೆಯ ಮಡಿಲಲ್ಲಿ ಮುಳುಗಿ ಸ್ನಾನ ಮಾಡಿ ಸ್ವಚ್ಛವಾಗಿ ಬಾ.
ಗುರುನಾಥ, ಕೆಟ್ಟ ತಂದೆ ಕೆಟ್ಟೆ, ಬೇರೆ ಒಬ್ಬಳ ಹೆಣ್ಣಿನ ಮೇಲೆ ಕಾಮದ ಕಣ್ಣಿಟ್ಟೆ, ಗುರುವಿನಾತೆ ಮರೆತು ಬಿಟ್ಟೆ. ನಿರ್ಮಲವಾದ ಮನಸ್ಸನ್ನು ಹೊಲಸ ಮಾಡಿಕೊಂಡು ನಾನು ಯಾವ ಗಂಗೆ ಮಾತೆ ಮಡಲಲ್ಲಿ ಮುಳುಗಿದರೇನು ಮನಸ್ಸು ಸ್ವಚ್ಛ ಆಗಬಹುದೇ? ಗುರುವಿಗೆ ವಂಚನೆ ಮಾಡಿ ಈ ತೊಗಲಿನ ದೇಹಕ್ಕೆ ನೀರು ಹಾಕಿ ಸ್ನಾನ ಮಾಡಿದರೆ ಆತ್ಮದ್ರೋಹ ಒಂದು ಮತ್ತು ಗುರುದ್ರೋಹ ಒಂದು. ಅನುಭವಿಯಾದ ಬಸವಣ್ಣಂತೆ ನುಡಿದಿದ್ದು ಏನಪ್ಪಾ ಅಂದರೆ, ಅಂಗದಿತ್ತಗೆ ಮಧ್ಯವಸ ತಿಮ್ಮರಂ, ಗಂಗವಿತ್ತಗೆ ಪರವುದು ನೆನವುದು. ಅಯ್ಯೋ ತಂದೆ, ಎಂತ ಅಪರಾಧವನ್ನು ಮಾಡಿಬಿಟ್ಟಿನಲ್ಲ. ಈ ಹರಿದಾಡು ಮನಸ್ಸಿಗೆ ಮಚ್ಚಿಲೆ ಹೊಡಿಬೇಕು. ತನ್ನಿಚ್ಛೆಯಂತೆ ನುಡಿದರೆ ಮೆಚ್ಚುವುದೇ ಈ ಮನ. ಮೆಚ್ಚದ ಈ ಮನವನ್ನು ಕೆಚ್ಚಿನಲ್ಲಿ ವಿಕ್ಕ ಬಂದ ಸರ್ವಜ್ಞ ಹೇಳಿದ್ದಾನೆ. ಜಮದಗ್ನಿ ಮುನಿಯ ಪೂಜೆಗೆ ಅಂದು ನೀರು ತರಲು ಹೋದ ಜಗನ್ಮಾತೆ ಆದ ರೇಣುಕ ಸರೋವರದಲ್ಲಿ ರಾಜಕುಮಾರ ಆಡುವ ಜಲಕ್ರೀಡೆಯನ್ನು ಕಂಡು ಮೋಹಿತನಾದಾಗ ಹಾವಿನ ಸಿಂಬಿ ಹರಿದು ಹೋಯಿತು, ಮರಳಿದ ಪಡ ಕರಗಿ ಹೋಯಿತು. ಮನಸ್ಸ ಮುನಿನ ಮಾಡಿಕೊಂಡ ರೇಣುಕ ಜಮದಗ್ನಿ ಶಾಪಕ್ಕೆ ಗುರಿಯಾಗಿ ಕುಷ್ಠರೋಗದಿಂದ ಬಂಧಿತಳಾಗಿ ಕಷ್ಟ ನಷ್ಟ ಅನುಭವಿಸಲಿಲ್ಲವೇ? ಮನಸ್ಸೆಂಬ ಈ ನಾರಿ ಒಬ್ಬ ಸೂಳೆ, ಈ ಸೂಳೆಯ ಸಂಘ ಮಾಡಿ ನಾ ಕೆಟ್ಟೆ ತಂದೆ, ನಾ ಕೆಟ್ಟೆ.